ಇನ್ನು ಹಾಸನದಲ್ಲಿರುವಂಥ ಅಸಮಾಧಾನ ಯಾಕೆ ತಣಿತಾ ಇಲ್ಲ? ಒಬ್ಬರು ಒಬ್ಬರು ನಾಯಕರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ ಅಂತ ಸ್ಥಿತಿ. B J P J D S ಮೈತ್ರಿನಲ್ಲಿ ಯಾಕೋ ಮುನಿಸು ಮರೆಯಾಗ್ತಾ ಇಲ್ಲ. ವಿಜಯೇಂದ್ರ ಭೇಟಿ ಕೊಟ್ಟು ಪ್ರೀತಮ್ ಗೌಡ್ರ ಹತ್ರ ಮಾತಾಡಿದ್ರು ಕೂಡ ಪ್ರೀತಮ್ ಇನ್ನೂ ಕೂಡ ಆ ಅಖಾಡಕ್ಕಿಳಿದಿಲ್ಲ. ಪ್ರಜ್ವಲ್ ನಾಮಪತ್ರದ ಸಂದರ್ಭದಲ್ಲೂ ಕೂಡ ಪ್ರೀತಮ್ ಅಪ್ಪಿ ತಪ್ಪಿ ಕಾಣಿಸ್ಕೊಳ್ಳಿಲ್ಲ. ಯಾಕಂದರೆ ಮೊದಲಿಂದ ಕೂಡ ನಾವು ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ, ಹಿಂಗೆ ಇವರು ದೋಸ್ತಿಗಳಾಗಿ ಈ ರೀತಿ ಆಗ್ಬಿಟ್ರೆ ಗತಿ ಏನು ಅನ್ನುವಂಥ ಪ್ರಶ್ನೆ ಅವ್ರದ್ದು. ಹೀಗಾಗಿ ಹಾಸನ ಈ ಮೈತ್ರಿ ಏನಿದೆಯಲ್ಲ, ಮೈತ್ರಿ ಎಲ್ಲ ಕಡೆಗೂ ಕೂಡ ಎಲ್ಲೋ ಒಗ್ಗಟ್ಟಿನ ಪ್ರದರ್ಶನ ಆಗ್ ಆಗ್ತಾ ಇದೆ. ಆದರೂ ಕೂಡ ಹಾಸನದಲ್ಲಿ ಮಾತ್ರ ಇನ್ನೂ ಅಂತಹ ಒಗ್ಗಟ್ಟು ಕಂಡು ಬರ್ತಾ ಇಲ್ಲ. ಜೆ ಡಿ ಎಸ್ ನಾಯಕರ ಜೊತೆಗೆ ಇವರೆಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ ಪ್ರೀತಮ್ ಗೌಡ. ಮೊನ್ನೆ ನಾಮಿನೇಷನ್ ಏನಾಯ್ತಲ್ಲ, ಆ ನಾಮಿನೇಷನ್ ಸಂದರ್ಭದಲ್ಲೂ ಕೂಡ ಅಪ್ಪಿ ತಪ್ಪಿ ಪ್ರಜ್ವಲ್ ರೇವಣ್ಣ ನಾಮಿನೇಷನ್ ಸಂದರ್ಭದಲ್ಲೂ ಕೂಡ ಅವ್ರು ಕಾಣಿಸ್ಕೊಳ್ಳಿಲ್ಲ. ಯಾವುದೇ ವೇದಿಕೆಯನ್ನು ಶೇರ್ ಮಾಡ್ತಾ ಇಲ್ಲ.
ಧನೇಂದ್ರ ಗೌಡ ಹೆಚ್ ಎಫ್ ಹಸು ಸಾಕಣೆಯಿಂದ ವರ್ಷಕ್ಕೆ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪ್ರೀತಮ್ ಗೌಡ ಮತ್ತು ಪ್ರೀತಮ್ ಗೌಡ ಬಣ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದಾರೆ ತಂಪಾಡಿಗೆ ತಾವು, ಯಾವ ಕಾರ್ಯಕ್ರಮದಲ್ಲೂ ಪಾಲ್ಗೊಳ್ತಾ ಇಲ್ಲ. ಇದಕ್ಕೆ ತೇಪೆ ಹಚ್ಚಲಿಕ್ಕೆ ಖುದ್ದು ವಿಜೇಂದ್ರ ಅವರು ಪ್ರಯತ್ನ ಪಟ್ಟರು, ಆದರೂ ಕೂಡ ಹ್ಞೂ ವರ್ಕೌಟ್ ಆಗಿಲ್ಲ. ಇನ್ನು ನೋಡಿ, ಚುನಾವಣೆ ಹತ್ರ ಬರ್ತಿದ್ದಂಥ ಸಂದರ್ಭದಲ್ಲಿ ಯಾರು ಯಾವ ಪಾರ್ಟಿ ಸೇರ್ತಾರೋ ಗೊತ್ತಿಲ್ಲ. ಅಪ್ಪ ಒಂದು ಪಾರ್ಟಿಲಿ, ಮಗ ಒಂದು ಪಾರ್ಟಿಯಲ್ಲಿ, ಆ ಥರದ್ದನ್ನು ನಾವು ನೋಡಿದ್ದೀವಿ. ಈಗ ನೋಡಿ, ಸಂಯುಕ್ತ ಪಾಟೀಲ್ ಅವರ ಸೋದರ ಬಿ ಜೆ ಪಿಯ ಕಡೆಗೆ ವಾಲಿದ್ದಾರೆ. ಏನಂಥ ಬೆಳವಣಿಗೆಗಳಾಯಿತು? ವಿಜೇಂದ್ರ ಸಮ್ಮುಖದಲ್ಲಿ ಹರ್ಷಗೌಡ ಪಾಟೀಲ್ ಬಿ ಜೆ ಪಿನ ಸೇರಿದರು ನಿನ್ನೆ. ಸಿದ್ದೇಶ್ವರ ಬ್ಯಾಂಕ್ನ ನಿರ್ದೇಶಕರು ಹೌದು ಹರ್ಷಗೌಡರು. ಶಿವಾನಂದ ಪಾಟೀಲ್ ಅವರ ಪುತ್ರ ಸಂಯುಕ್ತ ಪಾಟೀಲ್ ಅಭ್ಯರ್ಥಿ ಏನಿದ್ದಾರೆ ಅವರ ಸೋದರ. ಶರಣಗೌಡ ಪಾಟೀಲ್ ಸಚಿವ ಶಿವಾನಂದ ಪಾಟೀಲ್ ಅಣ್ಣ. ಚುನಾವಣೆ ವೇಳೆ ಹರ್ಷಗೌಡನನ್ನ ಬಿಜೆಪಿ ತನ್ನ ಕಡೆಗೆ ಸೆಳೆದುಕೊಂಡಿದೆ. ಒಂದು ಲೆಕ್ಕದಲ್ಲಿ ಹರ್ಷಗೌಡ ಪಾಟೀಲ್ ಸೇರ್ಪಡೆ ಇದೆಯಲ್ಲ, ಅದು ಕೈ ನಾಯಕರಿಗೆ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದು ಒಂದೇ ಮನೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಹಣಾಹಣಿ ಮಾಡ್ತವೆ ಅಂತಂದರೆ, ಯಾಕಂದರೆ ಟಿಕೆಟ್ ಪಡೆದಿದ್ದೇನು ಸಾಮಾನ್ಯ ಸಂಗತಿ ಆಗಿರಲಿಲ್ಲ. ವೀಣಾ ಕಾಶಪ್ಪನವರ್ ಎಷ್ಟರ ಮಟ್ಟಿಗೆ ಇಲ್ಲಿ ಹೋರಾಟ ಮಾಡಿದ್ರು, ಹತ್ತರು ಕರೆದ್ರು ಸುರಿದ್ರು, ಇದೆಲ್ಲದರ ನಡುವೆ ಸಂಯುಕ್ತ ಪಾಟೀಲ್ ಟಿಕೆಟನ್ನು ಪಡೆದರು. ಆದರೆ ಎಲ್ಲೋ ಒಂದು ಕಡೆಗೆ ಹರ್ಷಗೌಡ ಏನಾದರೂ ಅವ್ರಿಗೆ ಆಸಕ್ತಿ ಇತ್ತ, ಹಿಂಗಾಗೇ ಕೊನೆ ಕ್ಷಣದಲ್ಲಿ ಅವ್ರೇನಾದರೂ ಬಿ ಜೆ ಪಿ ಸೇರಿದ್ರ, ಇಂಥ ಪ್ರಶ್ನೆಗಳೆಲ್ಲವೂ ಕೂಡ ಇದೆ.
ಬಿಜಾಪುರ ಜಿಲ್ಲೆಯ ಯುವ ನಾಯಕರು ಸಚಿವರಾಗಿರುವಂತಹ ಶಿವಾನಂದ್ ಪಾಟೀಲ್ ಅವರ ಸೋದರರ ಮಗ ಶ್ರೀಯುತ ಹರ್ಷಗೌಡ ಶಿವಶರಣ ಪಾಟೀಲ್ ಅವರು ಕೂಡ ಇವತ್ತು ನಮ್ಮ ಪಕ್ಷವನ್ನು ಸೇರ್ಪಡೆಗೊಳ್ಳಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ಬಿಜಾಪುರ ಜಿಲ್ಲೆ.